ದಿವ್ಯ ಮುತ್ತು ಜ್ಞಾನದಿಂದ ಕೊಂಬುದಿದನು ದೀನರಾದ ಭಕುತ ಜನರು. ಜ್ಞಾನವೆಂಬುದಾರದಲ್ಲಿ ಪೋಣಿಸಂದ ದಿವ್ಯ ದಿವ್ಯವಾದ ಮುತ್ತು ಬಂದಿದೆ ಕೊಳ್ಳಿರೋ. ನೀವೆಲ್ಲರೂ ಮುತ್ತು ಬಂದಿದೆ ಕೊಳ್ಳಿರು. ಮುತ್ತು ಬಂದಿದೆ, ಮುತ್ತು ಬಂದಿದೆ ಕೊಳ್ಳಿರೋ, ಮುತ್ತು ಬಂದಿದೆ. ಇದಾನಂದವೆಂಬ ದಿವ್ಯ ಮುತ್ತು ಮುತ್ತು ಬಂದಿದೆ ಕೊಳ್ಳಿರೋ, ಮುತ್ತು ಕೊಳ್ಳಿರೋ ಜನರು, ಮುತ್ತು ಕೊಳ್ಳಿರೋ. ಮೆರೆಯಲಾಗದಿದು ಕಟ್ಟಲಾಗದು ಮೂಗಿನಲಿ, ಇಟ್ಟು ಮೇರೆಯಲಾಗದಿದು ಭ್ರಷ್ಟ ಜನಗೆ ಕಾಣಿಸದಂಥ, ಭ್ರಷ್ಟ ಜನಗೆ ಕಾಣಿಸದಂಥ ಕೃಷ್ಣನೆಂಬೋ ಆಣಿ ಮುತ್ತು, ಭ್ರಷ್ಟ ಜನಗೆ ಕಾಣಿಸದಂಥ ಕೃಷ್ಣನೆಂಬೋ ಆಣಿ ಮುತ್ತು, ಮುತ್ತುಕೊಳ್ಳಿರೋ ಜನರು, ಮುತ್ತುಕೊಳ್ಳಿರೋ. ಮುತ್ತು ಬಂದಿದೆ ಕೊಳ್ಳಿರೋ, ಮುತ್ತು ಬಂದಿದೆ. ಜ್ಞಾನವೆಂಬುದಾರದಲ್ಲಿ ಪೋಣಿಸಿದ ದಿವ್ಯ ಮುತ್ತು, ಜ್ಞಾನವೆಂಬ ತಾರದಲ್ಲಿ ದೀನರಾದ ಭಗೂತ ಜನರು, ದೀನರಾದ ಭಗೂತ ಜನರು ಮುತ್ತುಕೊಳ್ಳಿರೋ ಜನರು, ಮುತ್ತುಕೊಳ್ಳಿರೋ ಜನರು, ಮುತ್ತುಕೊಳ್ಳ ವಿಠಲ ಒಡೆಯನೆಂಬೋ ದಿವ್ಯ ಮುತ್ತು ಪೊಡವಿಗೆಲ್ಲ ಪುರಂದರ ವಿಠಲ, ಪೊಡವಿಗೆಲ್ಲ ಪುರಂದರ ವಿಠಲ ಒಡೆಯನೆಂ ಮುತ್ತು ಮುತ್ತು ಬಂದಿದೆ ಜನರು, ಮುತ್ತು ಬಂದಿದೆ, ಮುತ್ತು ಬಂದಿದೆ ಕೊಳ್ಳಿರೋ ಮುತ್ತು ಬಂದಿದೆ, ಮುತ್ತು ಬಂದಿದೆ ಕೊಳ್ಳಿ ಸಚಿದಾನಂದ ದಿವ್ಯವೆಂಬ ಮುತ್ತು ಬಂದಿದೆ ಕೊಳ್ಳಿ ಸಚಿದಾನಂದ ದಿವ್ಯ ಮುತ್ತು ಬಂದಿದೆ ಕೊಳ್ಳಿ ಮುತ್ತು ಬಂದಿದೆ, ಮುತ್ತು ಬಂದಿದೆ ಕೊಳ್ಳಿ ಮುತ್ತು ಬಂದಿದೆ, ಮುತ್ತು ಬಂದಿದೆ ಕೊಳ್ಳಿ ಮುತ್ತು ಬಂದ.
ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಃ ತೃತೀಯಸ್ತು ಭಗವತ್ಕಾರ್ಯಸಾಧಕಃ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಇವತ್ತು ನಮ್ಮ ಪಟ್ಟದ ಶಿಷ್ಯರಾದಂತಹ ಶ್ರೀ ಸುಶ್ರೀಂದ್ರ ತೀರ್ಥ ಶ್ರೀಪಾದರ ಜನ್ಮ ನಕ್ಷತ್ರದ ಪ್ರಯುಕ್ತ ನಮ್ಮನ್ನೆಲ್ಲ ಹರಸಲಿಕ್ಕೆ ನರಸಿಂಹ ಪೀಠದ ಯತಿಗಳಾದಂತಹ ಶ್ರೀ ವಿಶ್ವಪ್ರಿಯ ತೀರ್ಥ ಶ್ರೀಪಾದರು ಆಗಮಿಸಿದ್ದು ನಮಗೆಲ್ಲ ತುಂಬ ಸಂತೋಷವನ್ನು ಕೊಟ್ಟದ್ದಲ್ಲದೆ ಎಲ್ಲರಿಗೂ ಕೂಡ ಉತ್ಸಾಹವನ್ನು ಕೂಡ ಕೊಟ್ಟಿದೆ. ನಮ್ಮ ಶಿಷ್ಯರನ್ನು ಹರಸುವುದಕ್ಕೋಸ್ಕರ ಅವರು ದೊಡ್ಡ ಮನಸ್ಸು ಮಾಡಿ ಆಗಮಿಸಿದ್ದು ನಮಗೆ ತುಂಬ ಒಂದು ಮಹತ್ವದ ವಿಚಾರವಾಗಿದೆ. ಬೆಳಿಗ್ಗೆ ಜನ್ಮ ನಕ್ಷತ್ರದ ಪ್ರಯುಕ್ತ ಶ್ರೀಕೃಷ್ಣನಿಗೆ ಮುತ್ತಿನ ಕವಚದ ಸಮರ್ಪಣೆಯನ್ನು ಕೂಡ ಶ್ರೀ ವಿಶ್ವಪ್ರಿಯ ತೀರ್ಥ ಶ್ರೀಪಾದರು ಮಾಡಿ ನಮ್ಮ ಶಿಷ್ಯರನ್ನು ಹರಸಿದ್ದಾರೆ. ಸಾಯಂಕಾಲವೂ ಕೂಡ ಬಂದು ನಮ್ಮ ಶಿಷ್ಯರನ್ನು ಅವರು ಹರಸಿದ್ದು ನಮ್ಮ ಒಂದು ಸಂಸ್ಥಾನಕ್ಕೆ ಒಂದು ದೊಡ್ಡ ಹೆಮ್ಮೆಯ ವಿಚಾರ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ನಮ್ಮ ಪರಂಪರೆಯನ್ನು ನೋಡಿದಾಗ ಹಿಂದಿನಿಂದಲೂ ಕೂಡ ಅದಮಾರು ಮಠದ ಒಂದು ಪರಂಪರೆ ಪುತ್ತಿಗೆ ಮಠದ ಪರಂಪರೆಯ ಜೊತೆಗೆ ಯಾವಾಗಲೂ ಕೂಡ ಅತ್ಯಂತ ಸೌಹಾರ್ದ, ಅದೇ ರೀತಿ ಅತ್ಯಂತ ಒಂದು ಅನುಗ್ರಹವನ್ನು ಕೂಡ ಮಾಡಿದೆ. ನಮ್ಮ ಗುರುಗಳಾದಂತಹ ಶ್ರೀ ಸುಜ್ಞಾನೇಂದ್ರ ತೀರ್ಥರಿಗೆ ವಿಬುಧಪ್ರಿಯ ತೀರ್ಥರು ಸಮಸ್ತ ಒಂದು ವ್ಯಾಸಂಗವನ್ನು ಮಾಡಿಸಿ ಸುಧಾಮಂಗಳವನ್ನು ಮಾಡಿ ಅನುಗ್ರಹಿಸಿದರೆ, ಅವರ ಶಿಷ್ಯರಾದಂಥ ಪರಮಶಿಷ್ಯರಾದಂತಹ ಶ್ರೀ ಉಪದೇಶ ತೀರ್ಥರು ನಮ್ಮನ್ನು ಅದಮಾರಿಗೆ ಕರ್ಕೊಂಡು ಹೋಗಿ ನಮ್ಮೆಲ್ಲ ವಿದ್ಯಾಭ್ಯಾಸವನ್ನು ಮಾಡಿ ನಮ್ಮ ಒಂದು ಉದ್ಧಾರವನ್ನು ಮಾಡಿದ್ದಾರೆ. ಅವರ ಶಿಷ್ಯರಾದಂತಹ ವಿಶ್ವಪ್ರಿಯ ತೀರ್ಥ ಶ್ರೀಪಾದರು ನಮಗೆ ಸರ್ವ ರೀತಿಯಿಂದಲೂ ಕೂಡ ವಿಶ್ವ ರೀತಿಯಿಂದಲೂ ಕೂಡ ನಮಗೆ ಅನುಗ್ರಹವನ್ನು ಮಾಡಿದ್ದಾರೆ. ಆದ್ದರಿಂದ ಸಖ್ಯವೂ ಹೌದು, ನಮ್ಮ ಮಿತ್ರರೂ ಆಗಿ, ನಮ್ಮ ಗುರುಗಳೂ ಆಗಿ, ಅದೇ ರೀತಿ ಹಿತೈಷಿಗಳೂ ಆಗಿ, ಎಲ್ಲ ರೀತಿಯಿಂದ ಸರ್ವಭಾವೇನ ಭಾರತ ಎಂಬುದಾಗಿ ಎಲ್ಲ ಭಾವದಿಂದಲೂ ಕೂಡ ನಮ್ಮನ್ನು ವಿಶೇಷವಾಗಿ ಅನುಗ್ರಹಿಸಿದವರು. ಮೊದಲನೇ ಪರ್ಯಾಯ, ಎರಡನೇ ಪರ್ಯಾಯ, ಮೂರನೇ ಪರ್ಯಾಯ, ನಾಲ್ಕನೇ ಪರ್ಯಾಯ, ಹೀಗೆ ಎಲ್ಲ ಪರ್ಯಾಯದಲ್ಲಿ ಇನ್ನು ಐದನೇ ಪರ್ಯಾಯದಲ್ಲಿಯೂ ಕೂಡ ಅವರು ನಮ್ಮನ್ನು ಪೀಠದಲ್ಲಿ ಕೂರಿಸಿ ನಮ್ಮನ್ನು ಅನುಗ್ರಹಿಸ್ತಾರೆ. ನಮ್ಮನ್ನು ಹೇಗೆ ಅನುಗ್ರಹಿಸಿದರೋ ಹಾಗೆ ನಮ್ಮ ಶಿಷ್ಯರನ್ನು ಕೂಡ, ಸುಶ್ರೀಂದ್ರ ತೀರ್ಥರನ್ನು ಕೂಡ ಅನುಗ್ರಹಿಸುವ ಮೂಲಕ ಈ ಆಚಾರ್ಯರು ಯಾವಾಗಲೂ ನಾವು ಫೋಟೋ ನೋಡ್ತೇವೆ, ಎರಡು ಬೆರಳು ಅಂತ ಹೇಳಿ ಒಂದಾಗಿರೋದು, ಅದು ಅದಮಾರು ಮಠದ ಪರಂಪರೆ ಮತ್ತು ಪುತ್ತಿಗೆ ಮಠದ ಪರಂಪರೆ ಎಂಬುದಾಗಿ ನಾವು ಭಾವಿಸ್ತಾ ಇದ್ದೇವೆ. ಆ ರೀತಿ ನಮ್ಮ ಮೇಲೆ ವಿಶೇಷವಾದಂತಹ ಒಂದು ಅಭಿಮಾನ ಅನುಗ್ರಹ ನೀಡಿದಂತಹ ವಿಶ್ವಪ್ರಿಯ ತೀರ್ಥರು ಇವತ್ತು ಆಗಮಿಸಿ ನಮ್ಮನ್ನು ಹರಸಿದ್ದಕ್ಕೆ ಅವರಿಗೆ ವಿಶೇಷವಾದಂತಹ ಒಂದು ಭಕ್ತಿಪೂರ್ವಕವಾದ ಪ್ರಣಾಮಗಳನ್ನು ಅರ್ಪಿಸುತ್ತಾ, ನಾವು ಅವರನ್ನು ಇವತ್ತು ಆಹ್ವಾನಿಸಲಿಕ್ಕೆ ಮತ್ತೊಂದು ಕಾರಣ ಏನೆಂದರೆ, ನಮ್ಮ ಶಿಷ್ಯರು ಕೂಡ ವಿಶ್ವಪ್ರಿಯರು ಆಗಬೇಕು. ಆದ್ದರಿಂದ ಜನ್ಮ ನಕ್ಷತ್ರದ ದಿವಸ ವಿಶ್ವಪ್ರಿಯರ ಅನುಗ್ರಹ ಆದರೆ ನಮ್ಮ ಶಿಷ್ಯರು ಕೂಡ ವಿಶ್ವಪ್ರಿಯರಾಗ್ತಾರೆ ಎಂಬ ಉದ್ದೇಶದಿಂದ ಅವರ ಅನುಗ್ರಹವನ್ನು ನಾವು ಬಯಸಿದಂತೆ ಇವತ್ತು ಅವರು ಆಗಮಿಸಿ ಹರಸಿದ್ದಕ್ಕೆ ನಾವು ತುಂಬ ಒಂದು ಕೃತಜ್ಞತೆಯನ್ನು ಅರ್ಪಣೆ ಮಾಡ್ತಾ ಇದ್ದೇವೆ. ಶ್ರೀ ವಿಶ್ವಪ್ರಿಯ ತೀರ್ಥ ಶ್ರೀಪಾದರು ಅವರು ಅತ್ಯಂತ ಒಂದು ಶ್ರದ್ಧೆ ಮತ್ತು ಭಕ್ತಿಯಿಂದ ಕೃಷ್ಣನನ್ನು ಒಲಿಸಿಕೊಂಡವರು, ಕೃಷ್ಣನ ವಿಶೇಷ ಅನುಗ್ರಹಕ್ಕೆ ಪಾತ್ರರಾದವರು. ಅದೇ ರೀತಿ ಎಲ್ಲ ಒಂದು ಪ್ರವಚನದ ಮೂಲಕ ಎಲ್ಲರಲ್ಲಿಯೂ ಜಾಗೃತಿಯನ್ನು ಕೂಡ ಮೂಡಿಸಿದವರು. ಇವತ್ತು ಪ್ರವಚನ ಕ್ಷೇತ್ರದಲ್ಲಿ ವಿಶ್ವಪ್ರಿಯ ತೀರ್ಥರ ಪ್ರವಚನ ಅಂತ ಹೇಳಿದರೆ ಜನ ಅದು ಮುಗಿ ಬೀಳ್ತಾರೆ. ಆ ರೀತಿ ಒಂದು ವಿಶೇಷವಾದಂತಹ ಸಿದ್ಧಿಯನ್ನು, ಜ್ಞಾನಪ್ರಸಾರವನ್ನು ಮಾಡತಕ್ಕಂತಹ ಯತಿಗಳ ಅನುಗ್ರಹ ಸಿಕ್ಕಿದರೆ ನಮ್ಮ ಶಿಷ್ಯರು ಕೂಡ ಅದೇ ರೀತಿ ಒಳ್ಳೆಯ ಪ್ರವಚನವನ್ನು ಮಾಡಿ ಒಳ್ಳೆಯ ಪ್ರಸಿದ್ಧಿಯನ್ನು ಪಡೆಯಲಿಕ್ಕೆ ಸಾಧ್ಯ ಇದೆ ಎಂಬ ದೃಷ್ಟಿಯಲ್ಲಿ ನಾವು ಅವರನ್ನು ಕರೆಸಿದ್ದೇವೆ. ಪ್ರತಿನಿತ್ಯ ಕೃಷ್ಣನ ಅಲಂಕಾರವನ್ನು ಹೇಳಿಸಿಕೊಟ್ಟವರೇ ವಿಶ್ವಪ್ರಿಯ ತೀರ್ಥರು. ವಿಶ್ವಪ್ರಿಯ ತೀರ್ಥರ ಅನುಗ್ರಹದಿಂದ ನಮ್ಮ ಸುಶ್ರೀಂದ್ರ ತೀರ್ಥರು ಮಾಡಿದ ಅಲಂಕಾರವು ಕೂಡ ವಿಶ್ವಪ್ರಿಯವಾಗಿದೆ, ಎಲ್ಲ ಕಡೆ ಪ್ರಿಯವಾಗಿದೆ. ಅಂತಹ ವಿಶ್ವಪ್ರಿಯರ ಅನುಗ್ರಹ ನಮ್ಮ ಶಿಷ್ಯರ ಮೇಲೆ, ನಮ್ಮ ಮೇಲೆ ನಿರಂತರ ಇರಲಿ. ನಮ್ಮ ಸಂಸ್ಥಾನದ ಮೇಲೆ, ನಮ್ಮ ಪರಂಪರೆಯ ಮೇಲೆ ಅದಮಾರು ಮಠದ ನರಹರಿ ತೀರ್ಥರ ಒಂದು ಸಂಸ್ಥಾನದ ಅನುಗ್ರಹ ನಿರಂತರ ಇರಲಿ ಅಂತ ಹೇಳಿ ನಾವು ಹಾರೈಸ್ತಾ, ನಮ್ಮ ವಿಠ್ಠಲ ದೇವರು ಹಾಗೆ ಚತುರ್ಭುಜ ಕಾಳಿಯ ಮರ್ದನ ಕೃಷ್ಣ ದೇವರು ಕೂಡ ಅವರು ಫ್ರೆಂಡ್ಸು, ಅದಮಾರನಲ್ಲಿ ಬಹಳ ಒಟ್ಟಿಗೆ ಇದ್ದವರು. ಹಾಗಾಗಿ ನಮ್ಮ ಫ್ರೆಂಡ್ಶಿಪ್ಪು ನಮ್ಮ ಪಟ್ಟದ ದೇವರಿಂದ ಪ್ರಾರಂಭಿಸಿ, ನಮ್ಮ ಮೂಲ ಗುರುಗಳಿಂದ ಪ್ರಾರಂಭಿಸಿ ಅದು ಅನುಸ್ಯೂತವಾಗಿ ನಡೀತಾ ಇದೆ. ಇನ್ನೂ ಪರಂಪರೆ ಪರಂಪರೆ ಸುಶ್ರೀಂದ್ರ ತೀರ್ಥರ ಶಿಷ್ಯರು, ಹಾಗೆ ವಿಶ್ವಪ್ರಿಯ ತೀರ್ಥರ ಶಿಷ್ಯರು, ಅವರ ಶಿಷ್ಯರು, ಈ ರೀತಿಯಾಗಿ ಈ ಎರಡು ಪರಂಪರೆ ಅದು ಜೊತೆಯಾಗಿ ಅದು ಮುಂದೆ ಸಾಗುವಂತೆ ಆಗಲಿ ಎಂಬಂತಹ ಹಾರೈಕೆಯ ಒಂದೇ ವಿಶ್ವಪ್ರಿಯ ತೀರ್ಥರಿಗೆ ನಾವು ವಿಶೇಷವಾದಂತಹ ಧನ್ಯವಾದವನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಅರ್ಪಣೆ ಮಾಡ್ತಾ, ನಮ್ಮ ಸುಶ್ರೀಂದ್ರ ತೀರ್ಥರು ಶ್ರೀಕೃಷ್ಣನಿಗೆ ಹೇಗೆ ಅಲಂಕಾರವನ್ನು ಮಾಡ್ತಾ ಇದ್ದಾರೋ ಹಾಗೆ ಸಮಾಜದಲ್ಲಿಯೂ ಕೂಡ ಒಂದು ಇಡೀ ಯತಿ ಸಮಾಜಕ್ಕೆ ಅವರು ಭೂಷಣಪ್ರಾಯರಾಗಿ, ಅಲಂಕಾರ ಪ್ರಾಯರಾಗಿ ನಮ್ಮ ಆಚಾರ್ಯರ ತತ್ವಶಾಸ್ತ್ರವನ್ನು ಎಲ್ಲ ಕಡೆ ಪ್ರಚಾರ ಮಾಡಿ ವಿಶ್ವಪ್ರಿಯರಾಗುವಂತೆ ಆಗಲಿ ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಹಾರೈಸ್ತಾ ನಮ್ಮ ಮಾತನ್ನು ಮುಗಿಸ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಸುಶ್ರೀಂದ್ರ ತೀರ್ಥರನ್ನು ಶ್ರೀಕೃಷ್ಣ ಪೂಜೆಗೆ ಅರ್ಪಣೆ ಮಾಡಿದಂತಹ ಅವರ ತಂದೆ ತಾಯಿಗಳು ಗುರುರಾಜಾಚಾರ್ಯರು, ವಿನುತಾ ಆಚಾರ್ಯರು ಅವರು ಕೂಡ ಶ್ರೀಕೃಷ್ಣನ ವಿಶೇಷ ಅನುಗ್ರಹವನ್ನು ಪಡೆಯಬೇಕು. ಕೃಷ್ಣನ ಒಂದು ಪೂಜೆಗಾಗಿ ಅವರು ತಮ್ಮ ಮಗನನ್ನೇ ಅರ್ಪಣೆ ಮಾಡಿದ್ದಾರೆ. ಒಳ್ಳೆಯ ಕೆಲಸದಲ್ಲಿರತಕ್ಕಂತಹ ಫಲ ಬರತಕ್ಕಂತಹ ಒಂದು ಸಸಿಯನ್ನೇ ಅದನ್ನು ಅರ್ಪಣೆ ಮಾಡೋದು ಅಂದರೆ ಅದು ದೊಡ್ಡ ತ್ಯಾಗವಾಗಿದೆ. ಕೃಷ್ಣ ಭಕ್ತಿಯ ಒಂದು ಸಂಕೇತವಾಗಿ ಕೃಷ್ಣನ ಭಕ್ತಿಗೆ ನಮ್ಮ ವಿನುತಾ ಆಚಾರ್ಯರು ಯಾವಾಗಲೂ ಕೃಷ್ಣ ಮಠದಲ್ಲೇ ಕೃಷ್ಣನ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರ ಭಕ್ತಿಗೆ ಒಲಿದು ಶ್ರೀಕೃಷ್ಣ ಅವರ ಸುಪುತ್ರನಿಗೆ ಈ ಕೃಷ್ಣನ ಪೂಜೆ, ಆಚಾರ್ಯರ ಒಂದು ತತ್ವವನ್ನು ಪ್ರಚಾರ ಮಾಡತಕ್ಕಂತಹ ಒಂದು ಅನುಗ್ರಹವನ್ನು ಮಾಡಿದ್ದಾನೆ ಅಂತ ಹೇಳಿ ನಾವು ತಿಳಿಸ್ತಾ, ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಶ್ರೀಕೃಷ್ಣ ಮುಖ್ಯಪ್ರಾಣದೇವರ ವಿಶೇಷ ಅನುಗ್ರಹವನ್ನು ನಾವು ಪ್ರಾರ್ಥನೆ ಮಾಡುತ್ತಾ ಕೃಷ್ಣನ ಅನುಗ್ರಹ ರೂಪದವಾಗಿ ಈ ಪ್ರಸಾದವನ್ನು ಕೂಡ ನೀಡ್ತಾ ಇದ್ದೇವೆ.
ಆಹಾರ ವಿಭೂಷಿತಂ ವಾಮನಂ ದ್ರವ್ಯಸ್ಥಃ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾನಂದತೀರ್ಥಂ ಅತುಲಂ ಭಜೆ ತಾಪತ್ರಯಾಪಹಂ. ಶ್ರೀ ಗುರುಭ್ಯೋ. ಒಂದು ಮಾತು ಇದೆ, ಮುತ್ತಿನಂತಹ ಮಾತು ಅಂತ ಹೇಳುವುದಿದೆ. ಆಡಿದರೆ ಮುತ್ತಿನಂತೆ ಇರಬೇಕು ಅಂತ. ಮುತ್ತು ಹೇಗೆ ತುಂಬ ಗಟ್ಟಿಯೋ, ಮುಕ್ತಾಫಲ ಹೇಗೆ ತುಂಬ ಶುಭ್ರವೋ, ಅದೇ ರೀತಿಯಲ್ಲಿ ಮಾತು ಶುಭ್ರವಾಗಿರಬೇಕು, ಆಮೇಲೆ ಗಟ್ಟಿಯಾಗಿರಬೇಕು. ಗಟ್ಟಿಯಾಗಿರಬೇಕು ಅಂತಂದ್ರೆ ಏನರ್ಥ? ಒಂದು ಮಾತು ಆಡಿದ ಮೇಲೆ ಅದು ತುಟಿ ಮೀರಿದ ಮಾತು ಆಗಿರಬಾರ್ದು. ಇನ್ನೊಬ್ಬರು ಯಾರಾದರೂ ಹೇಳಿ ನೀವು ಹೇಳಿದ್ದು ಸರಿ ಇಲ್ಲ, ಹಿಂದೆ ತಕೊಳ್ಳಿ ಹಿಂದೆ ತಕೊಳ್ಳಿ ಅಂತ ಹೇಳ್ತಕ್ಕಂಥ ಪ್ರಸಂಗ ಬರಬಾರ್ದು. ಅದಕ್ಕೇನು ಹೇಳ್ತಾರೆ? ಮುತ್ತಿನಂತಹ ಮಾತು ಅಂದರೆ ಅಷ್ಟು ದೃಢವಾದ, ಅಷ್ಟು ಗಟ್ಟಿಯಾದ, ತುಂಬ ಹಿನ್ನೆಲೆ ಇರತಕ್ಕಂತಹ, ದಾಖಲೆಗಳಿಂದ ಸಹಿತವಾಗಿರತಕ್ಕಂತಹ ಮಾತು ಆಡುವುದರಿಂದ ಆಡಬೇಕು ಎನ್ನುವ ದೃಷ್ಟಿಯಿಂದ ಮುತ್ತಿನಂತಹ ಮಾತು ಅಂತ ಹೇಳುವುದುಂಟು. ಈ ದಿವಸ ಶ್ರೀಗಳವರ ಸುಶ್ರೀಂದ್ರ ತೀರ್ಥರ ಜನ್ಮ ದಿವಸ.
ಬಂಗಾರದಲ್ಲಿ ಮುತ್ತನ್ನು ಪೋಣಿಸಿ ಕೃಷ್ಣನಿಗೆ ಅರ್ಪಣೆ ಮಾಡಿದಂತಹ ಪರ್ವಕಾಲ. ನಮಗಂತೂ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವಾಗ ಪರ್ಯಾಯ ಶ್ರೀಗಳವರು ನಮ್ಮಿಂದ ಆ ಕೆಲಸವನ್ನು ಮಾಡಿಸಿ ನಮಗೂ ಕೂಡ ಅದರ ಫಲ ಬರುವಂತೆ ಮಾಡಿದ್ದಾರೆ. ಇಬ್ಬರು ಬಂಗಾರದಂತಹ ಇಬ್ಬರು ಶ್ರೀಗಳವರು ಮುತ್ತಿನಂತಹ ಮಾತಿನ ಮೂಲಕ ಆ ಕವಚವನ್ನು ಕೃಷ್ಣದೇವರಿಗೆ ಅರ್ಪಣೆ ಮಾಡಿದ್ದಾರೆ ಅಂತ ಹೇಳಿ ತುಂಬ ಸಂತೋಷದ ವಿಷಯ ಆಗ್ತಾ ಉಂಟು. ಶ್ರೀಗಳವರು, ನಾನು ತಮಾಷೆಗೆ ಹೇಳೋದುಂಟು, ನಮ್ಮ ಹಿರಿಯ ಪುತ್ತಿಗೆ ಶ್ರೀಗಳವರ ಹಠಮಾರಿತನಕ್ಕೆ ಸರಿಯಾಗಿ ಚಿಕ್ಕವರು ಸಿಕ್ಕಿದ್ದಾರೆ ಅಂತ ಹೇಳಿ. ಅಂದರೆ ಹಠಮಾರಿತನ ಅಂತಂದ್ರೆ ಬೇಡದ ವಿಷಯದಲ್ಲಿ ಅಲ್ಲ, ಒಂದು ವಿಷಯ ಹಿಡಿದ್ರೆ ಅದು ಆಗಬೇಕು ಅಂತಂದ್ರೆ ಆಗಲೇಬೇಕು. ಅದಕ್ಕೆ ಸರಿಯಾಗಿ ಚಿಕ್ಕ ಶ್ರೀಗಳವರು ಸೈ ಎಸ್ ಎಸ್ ಅಂತ ಹೇಳಿಕೊಂಡಿದ್ದರಿಂದ ನಿಜವಾಗಿಯೂ ಕೂಡ ಇಂತಹ ಶಿಷ್ಯನನ್ನು ಪಡಿಬೇಕು ಅಂತಾದರೆ ಹಿರಿಯ ಶ್ರೀಗಳವರು ತುಂಬ ಪುಣ್ಯ ಮಾಡಿದ್ದಾರೆ ಅಂತ ಅರ್ಥ. ಯಾಕೆಂದ್ರೆ ಸಾಮಾನ್ಯವಾಗಿ ಇಲ್ಲಿ ಪೂಜೆ ಮಾಡುವುದು ಅಂತಂದ್ರೆ ಒಬ್ಬರು ಶ್ರೀಗಳವರು ಒಂದು ಪೂಜೆಗೆ ಒಳಗೆ ಹೋದರೆ ಬೇರೆ ಶ್ರೀಗಳವರು ಪುರುಸೊತ್ತಿದ್ರು ಕೂಡ ಹೊರಗೆ ಕೂತಿರ್ತಾರೆ, ಒಳಗೆ ಯಾರು ಬರೋಲ್ಲ. ಇವರು ಹಾಗಲ್ಲ, ಸುಶ್ರೀಂದ್ರ ತೀರ್ಥರು ಹಾಗಲ್ಲ. ನಿರ್ಮಾಣ ಜೊತೆಗೆ ನಾನು ಹೋಗ್ತಾ ಇರಬೇಕು ಅಂತಾದ್ರೆ ನನ್ನ ಜೊತೆಗೇನೆ ಬಂದಾಯಿತು, ಬಂದು ನನಗೆ ಸಹಾಯ ಮಾಡುವ ಮೂಲಕ ಕೃಷ್ಣನ ನಿರ್ಮಾಣ ಅಂದ್ರೆ ಅಷ್ಟು ಹೃದಯ ವೈಶಾಲ್ಯ ಚಿಕ್ಕ ಶ್ರೀಗಳವರಲ್ಲಿ ಉಂಟು. ಆದ್ರಿಂದ ಇಂತಹ ಶ್ರೀಗಳವರನ್ನು ಪಡೆದಿರತಕ್ಕಂಥ ಹಿರಿಯ ಶ್ರೀಗಳವರು ನಿಜವಾಗಿಯೂ ಕೂಡ ಧನ್ಯರು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಆ ಮುಕ್ತಾಹಾರ ವಿಭೂಷಿತನಾದಂತಹ ಭಗವಂತ ಕೃಷ್ಣ ವಾಮನ ರೂಪದಲ್ಲಿದ್ದಾನೆ. ಅವನಿಗೆ ಅದನ್ನು ಅರ್ಪಣೆ ಮಾಡಿರತಕ್ಕಂತಹ ಶ್ರೀಗಳವರು ವಾಮನ ರೂಪದಲ್ಲಿದ್ದಾರೆ. ಅವರ ಮೂಲ ಪುರುಷನ ಹುಡುಕ್ತಾ ಹೋದರೆ ಉಪೇಂದ್ರ, ಉಪೇಂದ್ರ ಶಬ್ದಕ್ಕರ್ಥ ವಾಮನ ಅಂತಲೇ ಅರ್ಥ. ಹೀಗೆ ಆ ಮೂರ್ತಿ ಚಿಕ್ಕದಾದರೂ ಕೂಡ ಕೀರ್ತಿ ಮಾತ್ರ 14 ಲೋಕಕ್ಕೂ ಹರಡುವ ರೀತಿಯಲ್ಲಿ ಶ್ರೀಗಳವರಲ್ಲಿ ದೇವರು ಇದ್ದು ಆ ಕೆಲಸವನ್ನು ಮಾಡಿಸಿದ್ದಾರೆ. ಆದ್ರಿಂದ ಸುಶ್ರೀಂದ್ರ ತೀರ್ಥರು ಇದೇ ರೀತಿಯಲ್ಲಿ ಇನ್ನೂ ಕೂಡ ಹಿರಿಯ ಶ್ರೀಗಳವರ ಮಧ್ವರ ಸನ್ನಿಧಾನದಿಂದ ಕೂಡಿದ ಹಿರಿಯ ಶ್ರೀಗಳವರು ಆಶೀರ್ವಾದ ಮಾಡಿದ್ರಿಂದ ಶ್ರೀಗಳವರು ಚೆನ್ನಾಗಿ ಬೆಳೆಯಲಿ. ಸಮಾಜಕ್ಕೆ ಏನು ಮಾನಸಿಕವಾದ ಕಾಯಿಲೆಗೆ ಏನು ಔಷಧಿ ಬೇಕೋ ಭಗವಂತನ ವಿಷಯಗಳೆನ್ನತಕ್ಕಂಥ ಔಷಧಿಯನ್ನು ತನ್ನ ಮುತ್ತಿನಂತಹ ಮಾತಿನ ಮೂಲಕ ಸಮಾಜಕ್ಕೆ ಕೊಡಲಿ. ಶ್ರೀಗಳವರು ಚೆನ್ನಾಗಿ ಬೆಳೀರಿ ಅಂತ ಈ ಸಂದರ್ಭದಲ್ಲಿ ನಾವೆಲ್ಲ ಕೃಷ್ಣ ಮುಖ್ಯ ಪ್ರಾಣರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡೋಣ ಅಂತ ಹೇಳಿ ಎರಡು ಮಾತನ್ನು ಕೃಷ್ಣ ಅರ್ಪಣಂ ಅಸ್ತು.
ಹನುಮಾನ್ ಜಗತಾಮಧೀಶಂ ಅದರ್ಶಯತ್ತಾರಗತೀಃ ಕಪರ್ದೀನನರ್ತಗೋಪಾಲಕ ಬಾಲಮೌಳಿಃ ಪಾಪಾವಲಿ ಪಾಟನಪಟ್ವಪಾಂಗಃ ಶ್ರೀಪಾಣಿಪದ್ಮಾಂಚ್ಯುತಜಾನುಜಂಗಃ ಗೋಪಾಲಬಾಲಕೃಪಯಾ ಸ್ವಯಂ ನಃ ಶ್ರೀಪಾಂಡುರಂಗೋ ಭವತು ಪ್ರಸನ್ನಃ.
ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ತಪೋವಿದ್ಯಾವಿರಕ್ತ್ಯಾದಿ ಸದ್ಗುಣೌ ಘಾಕರಾನಹಂ ವಾದಿರಾಜ ಗುರೂನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಶ್ರೀ ಗುರುಭ್ಯೋ ನಮಃ. ಇಬ್ಬರು ಗುರುಗಳು ಕೂಡ ಮಾತನಾಡ್ತಾ ನಮ್ಮ ಕುರಿತಾಗಿ ತುಂಬ ಜಾಸ್ತಿಯೇ ಹೇಳಿದ್ದಾರೆ ಪ್ರೀತಿಯಿಂದ. ನಾನು ಅಲ್ಲಿಯೂ ಕೂಡ ಹೇಳಿದೆ, ಅಷ್ಟು ಅದು ಅವರ ಪ್ರೀತಿ ಮಾತ್ರ ಅದಕ್ಕೆ ಕಾರಣ ಅಂತ ಹೇಳಿ ನಾನು ಕಡಾಖಂಡಿತ ಅಂದರೆ ಓಪನ್ ಆಗಿ ಹೇಳ್ತೇನೆ. ಅದರಲ್ಲಿ ನಾವು ಆ ಸಾಧನೆಯನ್ನು ಇನ್ನೂ ಮಾಡಲಿಕ್ಕೆ ತುಂಬ ಉಂಟು. ಇಬ್ಬರು ಕೂಡ 50 ವರ್ಷ 50 ವರ್ಷ ಮುಗಿಸಿದವರು ಸನ್ಯಾಸದಲ್ಲಿ. ಆದದ್ದರಿಂದ ನಾವಿನ್ನೂ 5 ವರ್ಷ ಅಷ್ಟೇ ಇತ್ತ ಹೆಜ್ಜೆ ಹಾಕಿದವರು. ಆದದ್ದರಿಂದ ಅವರ ಮಾರ್ಗದರ್ಶನ ಇದಕ್ಕೆಲ್ಲ ಕಾರಣ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೇನೆ. ಮೊದಲ ನಾವು ಪರ್ಯಾಯ ಕೂತ್ಕೊಂಡಾಗ ಜನವರಿ 18ರಿಂದ ಫೆಬ್ರವರಿ 5ರ ತನಕ ಎಲ್ಲ ಪೂಜೆಯನ್ನು ಕೂಡ ನಾನು ಅದಮಾರು ಗುರುಗಳು ಮಾಡ್ತಾ ಇದ್ದಂತಹ ಪೂಜೆಯನ್ನು ನೋಡುದು. ಯದ್ಯಪಿ ನೈವೇದ್ಯ ಆಗುವಾಗ ನಾವು ಹೊರಗೆ ಬರಬೇಕು, ನಾವು ಅಲ್ಲೇ ಒಳಗೆ ನಿಂತು ಆಚೆ ತಿರುಗಿ ನಿಂತು ಅಂದರೆ ಎಲ್ಲವೂ ಕೂಡ ನೋಡಿಕೊಂಡು ಕಲಿಬೇಕು ಅಂದರೆ ಅವರು ಎಲ್ಲವನ್ನೂ ಕೂಡ ನಮಗೆ ಮೊದಲ ಪೂಜೆಯಿಂದ ಅಲಂಕಾರದ ಪೂಜೆಯ ತನಕ ಕೂಡ ಮೊದಲ 25 ದಿನಗಳು ಗುರುಗಳೇ ಮಾಡಿದ್ದು. ಅದಾದ ಮೇಲೆ ನೀವು ಇವತ್ತು ಮಾಡಿ ಅಂತ ಹೇಳಿ 5ಕ್ಕೆ ಗುರುಗಳು ಮತ್ತೆ ನಮಗೆ ಹೇಳಿದರು. ಮತ್ತೆ ಒಂದಷ್ಟು ದಿನ ನಾವೇ ಮಾಡಿದೆವು. ಅವರ ಮಾರ್ಗದರ್ಶನ ಇಲ್ಲದಿದ್ದರೆ ಅನೇಕ ಮಡಿಯಾಗಿರ್ಬೋದು ಅಥವಾ ಪೂಜೆಯ ವಿಚಾರಗಳು ನಮ್ಮ ಪಟ್ಟದೇವರಿಗೂ ಇಲ್ಲಿಗೂ ವ್ಯತ್ಯಾಸಗಳಿವೆ. ಮಂತ್ರ ಭಾಗದಲ್ಲಿ ಅಲ್ಲದಿದ್ದರೂ ಕೂಡ ತಂತ್ರ ಭಾಗದಲ್ಲಿ ತುಂಬ ವ್ಯತ್ಯಾಸಗಳು, ಮಡಿಗಳಲ್ಲಿ ವ್ಯತ್ಯಾಸಗಳು, ಅದೆಲ್ಲವನ್ನು ಕೂಡ ಗುರುಗಳು ನಮಗೆ ಕಲಿಸಿಕೊಟ್ಟಿದ್ದಾರೆ. ಅದಕ್ಕೆ ನಾನು ಯಾವತ್ತೂ ಕೂಡ ಚಿರಋಣಿ. ನಮ್ಮ ಗುರುಗಳು ಕೂಡ ಆಗ್ತದೋ ಇಲ್ಲವೋ ಅಂತ ಹೇಳಲ್ಲ, ಅನೇಕ ಪ್ರಶ್ನೆಗಳಿತ್ತು, ನಂಗೆ ಗೊತ್ತುಂಟು ಅದೆಲ್ಲ ಹಿಂದೆ ಹೇಗೆ ಮಾಡ್ತಾರೆ, ಯಾವ ರೀತಿಯಾಗಿ ಮಾಡ್ತಾರೆ. ಗುರುಗಳು ಹೇಳಿದರು, ಮಾಡಬೇಕು ಅಂತ ಹೇಳುವಂತಹ ಮನಸ್ಸಿದ್ರೆ ಧೈರ್ಯ ಮಾಡಿ ಮುಂದೆ ಹೋಗಬೇಕು, ಭಗವಂತ ನಡೆಸ್ತಾನೆ ಅಂತ ಹೇಳಿ ಅವರು ಕೂಡ ನಮಗೆ ಒಂದಷ್ಟು ಗುರುಗಳೊಂದಿಗೆ ಅವರು ಕೂಡ ಒಂದು 20 ದಿನ ಪೂಜೆಯನ್ನು ಮಾಡಬೇಕು, ಮೊದಲು ನೋಡಬೇಕು, ನೋಡಿದ ಮೇಲೆ ಅದು ಗೊತ್ತಾಗ್ತದೆ ಅಂತ ಹೇಳಿ ಅನೇಕ ರೀತಿಯಾಗಿ ಅದು ನಮಗೆ ಅನುಭವಿಸಿದ ನಮಗೆ ಗೊತ್ತುಂಟು. ಅದನ್ನು ನಾನು ಅಕ್ಷರಗಳಲ್ಲಿ ಹೇಳಲಿಕ್ಕೆ ಅದು ನನಗೆ ಆ ಸಾಮರ್ಥ್ಯ ಇಲ್ಲ. ಆದದ್ದರಿಂದ ಅವರಿಬ್ಬರ ಕಾರುಣ್ಯ ಹೇಳುವಂಥದ್ದು ಈ ರೀತಿಯಾಗಿ ನಮ್ಮ ಮೇಲೆ ಇರಲಿ ಅಂತ ಹೇಳಿ ನಾನು ಇಬ್ಬರು ಗುರುಗಳಲ್ಲೂ ಕೂಡ ಪ್ರಾರ್ಥನೆಯನ್ನು ಮಾಡ್ತಾ, ಆ ಮುಖೇನ ಇಬ್ಬರು ಗುರುಗಳ ಅನುಗ್ರಹದಿಂದ ಮಧ್ವರ ಅನುಗ್ರಹ, ಅದರಿಂದ ಕೃಷ್ಣನ ಅನುಗ್ರಹ ಸದಾ ನಮ್ಮ ಮೇಲೆ, ನಿಮ್ಮೆಲ್ಲರ ಮೇಲೆ, ಗುರುಗಳ ಮೇಲೆ ಇರಬೇಕು ಅಂತ ಹೇಳುವಂತಹ ಒಂದು ಯೋಗ್ಯತೆಯು ಕೂಡ ನಾವು ಬೆಳೆಸಿಕೊಳ್ಳಲಿಲ್ಲ ಇನ್ನೂ ಕೂಡ. ಆದದ್ದರಿಂದ ಅವರಿಗೆ ಭಗವಂತನ ಅನುಗ್ರಹ ಉಂಟೇ ಉಂಟು. ಅವರ ಮುಖೇನ ನಮಗೂ ಕೂಡ ಆ ಅನುಗ್ರಹ ಆಗಲಿ ಅಂತ ಹೇಳಿ ಮಗದೊಮ್ಮೆ ಇಬ್ಬರು ಗುರುಗಳಿಗೂ ಕೂಡ ದೀರ್ಘದಂಡ ನಮಸ್ಕಾರವನ್ನು ಮಾಡ್ತಾ, ನಮ್ಮ ಮೇಲೆ ಇದೇ ರೀತಿಯಾಗಿ ಪ್ರೀತಿ ನಿರಂತರವಾಗಿ ಇರಲಿ ಅಂತ ಹೇಳಿ ನಾನು ನಿಮ್ಮಿಬ್ಬರಲ್ಲಿಯೂ ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಕೃಷ್ಣ ಅರ್ಪಣ.